ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇದನ್ನು ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಸಣ್ಣ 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 ಸಂಗತಿಗಳ ಮೂಲಕನೇ ನಾವು ಜೀವನದಲ್ಲಿ ಯಾವ ರೀತಿಯಿಂದ ಬದಲಾವಣೆ ಹೊಂದಬೇಕು ಅನ್ನೋದನ್ನೇ ಅರ್ಥ ಮಾಡಿಸ್ತಾ ಇದ್ದೀನಿ. ಅರ್ಥ ಮಾಡಿಸೋದು ಅಂದರೆ ನಾನೇ ಅದನ್ನು ಅಳವಡಿಸಿಕೊಳ್ಳೋದ್ರ ಮೂಲಕ. ಇತ್ತೀಚೆಗೆ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಉಳಿತಾಯ ಮಾಡೋದು ಹೇಗೆ ಅನ್ನೋದ್ರ ಮೇಲೆ. ನಾನು ಅಂದ್ಕೊಂಡೆ ಇದು ಬಹಳ ಸಿಂಪಲ್ ಆಗಿದೆ, ಬಹಳ ಸರಳವಾಗಿದೆ, ಅಥವಾ ಯಾರಾದರೂ ಏನು ನಮಗಿಷ್ಟು ಗೊತ್ತಿಲ್ವ, ಇವ್ರು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂದ್ಕೋತಾರೇನೋ ಅಂದ್ಕೊಂಡಿದ್ದೆ. ಆದರೆ ಅದಕ್ಕೆ ಲಕ್ಷಾಂತರ ವ್ಯೂಸ್ ಬಂತು. ಅಷ್ಟೇ ಅಲ್ಲ, ಬಹಳ ಫೋನ್ ಕಾಲ್ಸ್ ಬಂತು. ಒಂದು ಫೋನ್ ಕಾಲ್ ಹೇಗೆ ಇನ್ನೊಂದು ಎಪಿಸೋಡ್ ಮಾಡೋದಕ್ಕೇ ಕಾರಣ ಆಯಿತು ಅಂತ ಹೇಳ್ತೀನಿ. ನಲವತ್ತೈದು ವರ್ಷದ ಮಹಿಳೆ ಫೋನ್ ಮಾಡಿದರು. ಅವ್ರು ಹೇಳಿದ್ರು, ಮೇಡಮ್ ನನಗೆ ಉಳಿತಾಯ ಮಾಡೋದನ್ನು ಹೇಳ್ಕೊಡಿ. ಉಳಿತಾಯ ಮಾಡೋದನ್ನು ಹೇಳ್ಕೊಡಿ? ಎಲ್ಲ ಹೇಳಿದ್ದೀನಲ್ಲಮ್ಮ. ಇಲ್ಲ ಮೇಡಮ್, ನನಗೆ ಅರ್ಥವಾಗಲಿಲ್ಲ, ನಂಗೆ ಉಳಿತಾಯ ಮಾಡೋದನ್ನು ಹೇಳ್ಕೊಡಿ. ಅವರ ಪ್ರಾಮಾಣಿಕತೆ ನನ್ನನ್ನು ತಟ್ಟಿತು. ನನಗೆ ಉಳಿತಾಯ ಮಾಡೋದನ್ನು ಹೇಳ್ಕೊಡಿ ಅಲ್ಲ, ಉಳಿಸಿದ್ರೆ ಉಳಿತಾಯನಪ್ಪ, ಅದನ್ನು ಹೇಳ್ಕೊಡೋದೇನು ಅನ್ಸತ್ತಲ್ಲ. ಇಲ್ಲ, ಉಳಿಸಿದ್ದು ಉಳಿತಾಯ ಆಗಲ್ಲ. ಆ ಉಳಿತಾಯದ ವಿವಿಧ ಹಂತಗಳನ್ನೇ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಅದಕ್ಕೂ ಮೊದಲು ಉಳಿತಾಯ ಯಾಕೆ ಮಾಡಬೇಕು ಅನ್ನೋದನ್ನು ನಾವು ಸ್ಪಷ್ಟಪಡಿಸ್ಕೋಬೇಕು. ಬಹಳ ಜನಕ್ಕೆ ಕೈಯಲ್ಲಿ ದುಡ್ಡಿದ್ರೆ ಅದು ಖರ್ಚಾಗುವವರೆಗೂ ಸಮಾಧಾನವೇ ಇರಲ್ಲಂತೆ. ಹೌದ್ರಿ, ಹೀಗೂ ಇರ್ತಾರ ಜನ ಅಂತ ನನಗೆ ಆಶ್ಚರ್ಯ ಆಯಿತು. ಬಹಳ ಜನ ಹೇಳಿಕೊಂಡ್ರು, ಕೈಯಲ್ಲಿ ದುಡ್ಡಿದ್ಬಿಟ್ರೆ ನನಗದು ಖರ್ಚಾಗುವವರೆಗೂ ನಿದ್ದೆ ಬರಲ್ಲ, ಅದನ್ನು ಹೇಗಾದರೂ ಮಾಡಿ ಖರ್ಚು ಮಾಡ್ತೀನಿ, ನನಗೆ ಬೇಕು ಅಂತ ಎಷ್ಟೊಂದು ತಗೊಳ್ಳೋದಲ್ಲ, ಬೇರೆಯವರಿಗೆಲ್ಲ ಏನೇನೋ ಕೊಡಿಸ್ತೀನಿ, ಯಾಕೆಂದರೆ ನಂಗೆ ಆ ದುಡ್ಡು ಖಾಲಿ ಆಗುವವರೆಗೂ ಮನಸ್ಸು ಸರಿಯಾಗಿ ಇರಲ್ಲ. ಜನ ಹೀಗೂ ಇರ್ತಾರಾ? ಖಂಡಿತ ಹೀಗೂ ಇರ್ತಾರೆ ಅನ್ನೋದೇ ನನಗೆ ಬರೋ ಎಷ್ಟೊಂದು ಫೋನ್ ಕಾಲ್ಸಲ್ಲಿ ಅರ್ಥ ಆಯಿತು. ಅಂದರೆ ಉಳಿತಾಯ ಅನ್ನೋದು ಯಾಕೆ ಕಷ್ಟವಾಗ್ತಾ ಇದೆ ಅನ್ನೋದು ಅರ್ಥವಾಯಿತು. ಮೊದಲು ನಮ್ಮ ಮನಸ್ಸಿಗೆ ಕನ್ವಿನ್ಸ್ ಆಗಿಬಿಡಬೇಕು. ಏನು ಕನ್ವಿನ್ಸ್ ಆಗಬೇಕು? ನಾನು ಉಳಿತಾಯ ಯಾಕೆ ಮಾಡಬೇಕು ಅನ್ನೋದು ಕನ್ವಿನ್ಸ್ ಆಗಬೇಕು. ಉಳಿತಾಯ ಯಾಕೆ ಮಾಡಬೇಕು? ಉಳಿತಾಯ ಯಾಕೆ ಮಾಡಬೇಕು ಗೊತ್ತಾ? ಎಲ್ಲ ಕಾಲವೂ ವಸಂತ ಕಾಲ ಅಲ್ಲ, ಎಲ್ಲ ಕಾಲದಲ್ಲಿಯೂ ಮಳೆ ಇರಲ್ಲ. ಬೇಸಿಗೆ ಕಾಲದಲ್ಲಿಯೂ ಬೇಕು ಅಂತ ನೀರು ಸಂಗ್ರಹ ಮಾಡ್ತಾರಲ್ಲ, ಮಳೆ ನೀರುಗಳನ್ನು ಸಂಗ್ರಹ ಮಾಡಿ ಇಟ್ಕೋತಾರಲ್ಲ, ಅಥವಾ ಹೇಗೆ ಕಾಲಗಳು ಬದಲಾಗತ್ತಲ್ಲ, ನಮ್ಮ ಬದುಕು ಹಾಗೆ.
ದುಡಿಯಲು ಶಕ್ತಿ ಇರುವ ಕಾಲದಲ್ಲಿಯೇ ಉಳಿಸಬೇಕು. ಎಲ್ಲ ಕಾಲದಲ್ಲಿಯೂ ದುಡಿಯೋದಕ್ಕಾಗಲ್ಲ. ಆ ದುಡಿಮೆ ಇರುವ ಕಾಲದಲ್ಲಿ ನಾನು ಉಳಿಸಬೇಕು. ಯಾಕೆ ಉಳಿಸಬೇಕು ಅಂದರೆ, ಇವತ್ತು ನನಗೆ ಸಾಕಾದಷ್ಟು ಹಣ, ಇಷ್ಟೇ ಹಣ ಇನ್ನು ಎರಡು ವರ್ಷಕ್ಕೆ ಕಡಿಮೆ ಆಗುತ್ತೆ, ಸಾಕಾಗಲ್ಲ. ಅಷ್ಟು ರೀತಿಯಿಂದ ಎಲ್ಲ ಬೆಲೆಗಳು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಅವತ್ತಿಗೆ ಬೇಕಲ್ಲ, ಅದಕ್ಕೆ ಇವತ್ತು ಉಳಿಸಬೇಕು. ಉಳಿಸೋದು ಮುಖ್ಯ ಅನ್ನೋದು ಅರ್ಥ ಆಗಬೇಕು. ಅದಕ್ಕೆ ಬಹುಶಃ ಇನ್ನೊಂದು ಎಪಿಸೋಡೇ ಮಾಡಿಬಿಡ್ತೀನೇನೋ. ಯಾಕೆ ಉಳಿಸಬೇಕು ಅನ್ನೋದನ್ನು ಮನಸ್ಸು ಕನ್ವಿನ್ಸ್ ಮಾಡ್ಕೊಳ್ಳದೆ ಹೋದರೆ ನಾವು ಉಳಿಸೋದೇ ಇಲ್ಲ. ಇವತ್ತು ದುಡ್ಡಿದೆ, ಇವತ್ತು ಖರ್ಚು ಮಾಡ್ತೀನಿ, ಇವತ್ತಿನ ಹಾಗೆ ನಾಳೆ ಇರಲ್ಲ. ಜೀವನದಲ್ಲಿ ಬೇರೆ ಬೇರೆ ರೀತಿಯ ಸವಾಲುಗಳು ಬರುತ್ತೆ. ನಮಗೆ ಉದ್ಯೋಗ ಹೋಗಬಹುದು, ಅನಾರೋಗ್ಯ ಬರಬಹುದು, ಹೆಚ್ಚುವರಿ ಖರ್ಚುಗಳು ಆಗಬಹುದು. ಜೀವನ ಒಂದೇ ರೀತಿಯಲ್ಲಿ ಇರಲ್ಲ, ಹಲವು ಏರಿಳಿತಗಳನ್ನು ಕಾಣುತ್ತೆ, ಅನಿರೀಕ್ಷಿತವಾದ ಎಷ್ಟೋ ಸಂದರ್ಭಗಳು ಎದುರಾಗುತ್ತೆ. ಆಗ ಬೇಕಾಗತ್ತೆ. ಉಳಿತಾಯ ಅನ್ನೋದು ಆರ್ಥಿಕ ಶಿಸ್ತಿನ ಬಹುದೊಡ್ಡ ಪಾಠ. ಯಾರಿಗೆ ಉಳಿತಾಯ ಮಾಡೋಕ್ಕೆ ಬರಲ್ವೋ ಅವರಿಗೆ ಆರ್ಥಿಕ ಶಿಸ್ತು ಇಲ್ಲ ಅಂತಾನೆ ಅರ್ಥ. ಉಳಿತಾಯ ಮಾಡಬೇಕು ಅನ್ನೋದು ಮೊದಲು ನಮ್ಮ ಮನಸ್ಸಿಗೆ ಕನ್ವಿನ್ಸ್ ಆಗಿಬಿಡಬೇಕು. ಎರಡನೆಯದು, ಹೇಗೆ ಉಳಿತಾಯ ಮಾಡಬೇಕು, ಯಾಕೆ ಉಳಿತಾಯ ಮಾಡಬೇಕು ಅನ್ನೋದು ಕನ್ವಿನ್ಸ್ ಆಯ್ತಲ್ಲ, ಹೇಗೆ ಮಾಡಬೇಕು ತುಂಬ ಸರಳವಾಗಿ ಹೇಳ್ತೀನಿ, ತುಂಬ ಸರಳವಾಗಿ. ಒಂದು ಹಾಳೆ ಮತ್ತು ಪೆನ್ನು ತಗೊಳ್ಳಿ. ಹಾಳೆ ಮತ್ತು ಪೆನ್ನು ತಗೊಳ್ಳಿ. ಪ್ರತಿದಿನ ಯಾವ್ಯಾವುದಕ್ಕೆ ಎಷ್ಟು ಖರ್ಚು ಮಾಡಿದೆ ಅನ್ನೋದನ್ನು ಪ್ರತಿದಿನ ಬರೀಬೇಕು. ನೀವು ಒಬ್ಬರೇ ಅಲ್ಲ, ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂದರೆ ನಾಲ್ಕು ಜನನ ಒಟ್ಟಿಗೆ ಕೂತ್ಕೊಂಡು, ನಾಲ್ಕು ಜನರು ಒಟ್ಟಿಗೆ ಕೂತ್ಕೊಂಡು ಇವತ್ತು ಯಾವ್ಯಾವುದಕ್ಕೆ ಖರ್ಚಾಯಿತು ಅಂತ ಬರೀರಿ. ಅಷ್ಟೇ ಸರಳ. ಒಬ್ಬ ಮಹಿಳೆ ಫೋನ್ ಮಾಡಿದ್ರು ಅಂತ ಹೇಳ್ತಾ ಇದ್ನಲ್ಲ, ನಾನು ಅವ್ರಿಗೆ ಇಷ್ಟನ್ನೇ ಹೇಳಿದೆ, ನಿಮ್ಮ ಒಂದು ತಿಂಗಳ ಆದಾಯ ಎಷ್ಟಮ್ಮ ಅಂತ. ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರ ಆಗತ್ತೆ. ಸರಿ, ನಲವತ್ತೈದು ಸಾವಿರ ಬಂತು ನಿಮಗೆ ಒಂದು ತಿಂಗಳ ಆದಾಯ. ಖರ್ಚು ಎಷ್ಟು? ಗೊತ್ತಿಲ್ಲ ಮೇಡಮ್, ಅಷ್ಟು ಖರ್ಚಾಗೋಗುತ್ತೆ. ನಲವತ್ತೈದು ಸಾವಿರವೂ ಖರ್ಚಾಗುತ್ತಾ? ಹೌದು ಮೇಡಮ್. ಯಾವ್ಯಾವುದಕ್ಕೆ ಖರ್ಚಾಗತ್ತೆ? ಅದೇ ಯಾವ್ಯಾವುದಕ್ಕೆ ಖರ್ಚಾಗತ್ತೆ ಅಂತಲೇ ಗೊತ್ತಿಲ್ಲ. ಯಾವ್ಯಾವುದಕ್ಕೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ ಅಂದರೆ ಉಳಿತಾಯ ಎಲ್ಲಾಗತ್ತೆ? ಯಾವ್ಯಾವುದಕ್ಕೆ ಖರ್ಚಾಗತ್ತೆ ಅನ್ನೋದನ್ನು ಒಂದು ಪೆನ್ನು, ಪೇಪರು ಅಥವಾ ಒಂದು ಚಿಕ್ಕ ಬುಕ್ ಇಟ್ಕೊಂಡು ಬರಿಬೇಕು.
ಹಳೆ ಕಾಲದವರು ಹೀಗೆ ಮಾಡ್ತಾಯಿದ್ರು ಅಲ್ವಾ? ನಾವು ಇವತ್ತು ಅದನ್ನು ಮಾಡೋಕ್ಕೆ ಬಿಡುವಿಲ್ಲ ಅಂತ ಹೇಳ್ತೀವಿ. ನಿಜವಾಗಿಯೂ ಬಿಡುವಿಲ್ವಾ? ಅದನ್ನು ಒಂದು ಅಭ್ಯಾಸವಾಗಿ ಮಾಡ್ಕೋಬೇಕ್ರಿ. ದಿನ ಸಂಜೆ ಮಲಗೋದಕ್ಕಿಂತ ಮೊದಲು ಅಥವಾ ಯಾವುದಾದ್ರೂ ಒಂದು ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಎಷ್ಟು ಖರ್ಚಾಯಿತು ಇವತ್ತು ಅಂತ ಬರೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಐದೈದು ನಿಮಿಷ ಸಾಕು, ಐದೇ ಐದು ನಿಮಿಷ ಸಾಕು ಇದನ್ನು ಬರೆಯೋದಕ್ಕೆ. ಇದು ಅಭ್ಯಾಸವಾಗಬೇಕು. ಮತ್ತೆ ಮತ್ತೆ ಹೇಳ್ತೀನಿ, ಇದು ದಿನಚರಿಯ ಭಾಗವಾಗಬೇಕು. ಬರೀತಾ ಹೋಗ್ತೀರಿ. ಒಂದು ತಿಂಗಳಲ್ಲಿ ಇಷ್ಟು ಖರ್ಚು, ಹಾಲಿಗೆ ಇಷ್ಟು ಖರ್ಚಾಯಿತು, ಗ್ಯಾಸಿಗೆ ಇಷ್ಟು ಕೊಟ್ಟೆ, ಬಟ್ಟೆಗೆ ಕೊಟ್ಟೆ, ತರಕಾರಿಗಳಿಗೆ ಕೊಟ್ಟೆ, ಹಣ್ಣುಗಳಿಗೆ ಕೊಟ್ಟೆ, ಹೀಗೇ ಲಿಸ್ಟ್ ಮಾಡ್ತಾ ಹೋಗಬೇಕು. ಒಂದು ತಿಂಗಳದ ಕೊನೆಗೆ, ದಿನ ಏನು ಆ ಲಿಸ್ಟನ್ನು ನೋಡಬೇಕಾಗಿಲ್ಲ, ದಿನ ಬರೀತಾ ಹೋಗಿ ಸಾಕು, ದಿನ ಬರೀರಿ. ಒಂದು ತಿಂಗಳ ಕೊನೆಗೆ ನೋಡಿ ಎಷ್ಟು ಖರ್ಚಾಗಿದೆ. ಆಗಿರಬಹುದು ಮೂವತ್ತೆಂಟು ಸಾವಿರ ಖರ್ಚಾಗಿರ್ಬೋದು. ಆಯಿತು, ಈ ಮೂವತ್ತೆಂಟು ಸಾವಿರದಲ್ಲಿ ಯಾವ್ಯಾವ ಖರ್ಚುಗಳು ಇದು ಬೇಕಾಗಿತ್ತಾ, ಈ ಖರ್ಚುಗಳು ಅಗತ್ಯವಾದ ಖರ್ಚುಗಳ, ಅನಗತ್ಯವಾಗಿ ಖರ್ಚು ಮಾಡೋದನ್ನ ಅದನ್ನು ಒಮ್ಮೆ ಪರಿಶೀಲಿಸಿ. ಉದಾಹರಣೆಗೆ, ಯಾವತ್ತೋ ಒಂದು ದಿನ ಬಳಸೋದಕ್ಕಾಗಿ ಇವತ್ತು ಯಾವುದಾದ್ರೂ ಒಂದು ವಸ್ತು ತಗೊಂಡಿರ್ತೀರಿ, ಯಾವತ್ತೋ ಬಳಸ್ತೀರಿ, ಬಳಸಬಹುದು, ಬಳಸದೇನೆ ಇರಬಹುದು, ಅದನ್ನು ಇವತ್ತು ತೊಗೊಂಡಿರ್ತೀರಿ, ಬೇಕಾಗಿರಲ್ಲ. ಎಷ್ಟೋ ಬಟ್ಟೆಗಳನ್ನು ಹಾಗೆ ಬಳಸದೇನೆ ಇಟ್ಟಿದ್ದೀರಿ, ಮತ್ತೆ ಕಂಡ್ರೆ ಬೇಕು ಅಂತ ಬಟ್ಟೆ ತಗೊಂಡಿರ್ತೀರಿ, ಬೇಕಾಗಿರಲ್ಲ ಆದರೆ ತಗೊಳ್ತೀರಿ. ಇನ್ನು ಯಾವುದೋ ಒಂದು ಅಗತ್ಯವೇ ಇಲ್ಲ, ಸುಮ್ಮನೆ ಅಂಗಡಿಗೆ ಹೋಗಿದ್ದೀನಲ್ಲ, ನೋಡಿದ್ನಲ್ಲ, ಬೇಕಲ್ಲ, ತೊಗೊಂಬಿಡೋದು. ಈ ತಗೊಳ್ಳೋ ಟೆಂಪ್ಟೇಷನ್ ಇದೆಯಲ್ಲ, ಅದನ್ನು ಮೊದಲು ನಿಯಂತ್ರಿಸಬೇಕು. ಏನು ಕಂಡರೂ ತಗೊಳ್ಳೋದು ತಗೊಳ್ಳೋದು, ಇಲ್ಲ ಬೇರೆಯವರಿಗಾದರೂ ಕೊಟ್ಟರಾಯ್ತು. ದುಡ್ಡಿನ ಬಗೆಗೆ, ನಮ್ಮ ಖರ್ಚು ವೆಚ್ಚಗಳ ಬಗೆಗೆ ನಮಗೊಂದು ಹಿಡಿತ ಇಲ್ಲದೆ ಹೋದರೆ ಹಣ ನಮ್ಮನ್ನು ಗೌರವದಿಂದ ನೋಡೋದಿಲ್ಲ. ಬೇಕಾಬಿಟ್ಟಿಯಾಗಿ ನಾವು ಖರ್ಚು ಮಾಡ್ತಾ ಇದ್ದರೆ ಅದು ಹೇಗೆ ನಮ್ಮ ಕೈಯಲ್ಲಿ ಉಳಿಯುತ್ತೆ? ತಿಂಗಳ ಕೊನೆಗೆ ನೋಡಿದಾಗ ಮೂವತ್ತೆಂಟು ಸಾವಿರದಲ್ಲಿ ಅನಗತ್ಯವಾದದ್ದನ್ನೆಲ್ಲ ನಾನು ತಗೊಳ್ಳದೆ ಹೋಗಿದ್ದರೆ ಎಷ್ಟು ಖರ್ಚಾಗ್ತಾ ಇತ್ತು? ಓ, ಬರೀ ಇಪ್ಪತ್ತೆರಡು ಸಾವಿರ. ಹೌದು, ಅಗತ್ಯವಾದದ್ದಕ್ಕೆ ಮಾತ್ರ ಖರ್ಚು ಮಾಡಿದ್ರೆ ನಮ್ಮ ನಿತ್ಯದ ಖರ್ಚು ವೆಚ್ಚಗಳು ಖಂಡಿತ ಜಾಸ್ತಿ ಅಲ್ಲ.
ಅಥವಾ ನಾನು ಇಲ್ಲಿ ಹೀಗೆ ಉಳಿಸಬಹುದಿತ್ತಲ್ವ, ಇಷ್ಟೊಂದು ಖರ್ಚು ಇದಕ್ಕೆ ಬೇಕಾಗಿರಲಿಲ್ಲ ಅಲ್ವಾ? ಹೀಗೆ ಪ್ರಯಾಣ, ಅಡುಗೆ, ಊಟ, ಬಟ್ಟೆ, ಬೇಕಾದಂತಹ ಸಾಮಾನುಗಳು, ಇವುಗಳೆಲ್ಲವನ್ನು ನಾವೇ ಕೂತು ಅವಲೋಕಿಸಿ ಇದು ನನಗೆ ಬೇಕಾ ಬೇಡವಾ ಅಂತ ಪರಿಶೀಲಿಸಿಕೊಂಡು ಲೆಕ್ಕ ಹಾಕಿದ್ರೆ ನಮ್ಮ ಖರ್ಚಿನಲ್ಲಿ ಬಹಳಷ್ಟನ್ನು ನಾವು ಉಳಿಸಬಹುದು. ಇದಕ್ಕಿರೋ ಇನ್ನೂ ಸರಳವಾದ ಉಪಾಯ ಏನು ಗೊತ್ತಾ? ನನಗೆ ಒಂದು ತಿಂಗಳಿಗೆ ಇಪ್ಪತ್ತೈದು ಸಾವಿರ ಮಾತ್ರ ಖರ್ಚು ಮಾಡಬಹುದು, ಅಷ್ಟು ಸಾಕು ನನಗೆ, ಅದಿಷ್ಟನ್ನು ಮಾತ್ರ ಇಡ್ತೀನಿ, ಉಳಿದದ್ದು ಎಲ್ಲವನ್ನು ನಾನು ಉಳಿತಾಯ ಮಾಡ್ತೀನಿ ಅಂತ ಮೊದಲೇ ಎತ್ತಿಟ್ಕೊಂಡ್ಬಿಡೋದು. ಹೌದು, ಖರ್ಚು ಮಾಡಿ ಉಳಿದದ್ದು ಉಳಿತಾಯ ಅಂತೀವಲ್ಲ, ತಪ್ಪು. ಮೊದಲೇ ಎತ್ತಿಟ್ಕೊಂಡ್ಬಿಡ್ಬೋದು. ಮೊದಲೇ ಇಟ್ಕೊಂಡ್ಬಿಡ್ತೀನಿ ಇಷ್ಟು ದುಡ್ಡು, ಉಳಿದದ್ದು ಮಾತ್ರ ಖರ್ಚಿಗೆ ಅಂತ ಇಟ್ಕೋತೀನಿ. ಹೀಗೆ ಮಾಡೋದ್ರಿಂದ ಉಳಿತಾಯ ಅನ್ನೋದು ಕಂಪಲ್ಸರಿ ಆಗುತ್ತೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಬಂತು, ಅಲ್ಲ ಮೇಡಮ್, ದುಡ್ಡಿದ್ರೆ ಉಳಿತಾಯ ಮಾಡ್ಬೋದು, ದುಡ್ಡೇ ಇಲ್ಲದೆ ಹೋದರೆ ನಾನು ಹೆಂಗೆ ಉಳಿತಾಯ ಮಾಡಲಿ? ಸ್ವಲ್ಪವೇ ಮೊತ್ತ ಇರಬಹುದು, ಅದರಲ್ಲಿಯೂ ಉಳಿಸಬಹುದು. ಇದು ಆರ್ಥಿಕ ಶಿಸ್ತು. ದುಡ್ಡಿದ್ರೆ ಮಾತ್ರ ಉಳಿಸ್ತೀನಿ, ದುಡ್ಡಿಲ್ಲದೆ ಹೋದರೆ ಹೆಂಗೆ ಉಳಿಸೋದು? ನಮಗೆ ಬರೋ ಸಂಬಳನೇ ಕಡಿಮೆ, ಇದರಲ್ಲಿ ಹೇಗೆ ಉಳಿಸೋದು? ಇಲ್ಲ, ಕಡಿಮೆ ಹೆಚ್ಚು ಅನ್ನುವ ಪ್ರಶ್ನೆ ಅಲ್ಲ. ಐದೇ ರೂಪಾಯಿ ಇರಲಿ, ಹತ್ತೇ ರೂಪಾಯಿ ಇರಲಿ, ನೂರೇ ರೂಪಾಯಿ ಇರಲಿ, ಹತ್ತು ಸಾವಿರ ಇರಲಿ, ನಾನು ಉಳಿಸ್ತೀನಿ ಅನ್ನೋದು ನನ್ನ ಬದ್ಧತೆಯಾದಾಗ ನಾನು ಅದನ್ನು ಮಾಡಿಯೇ ಮಾಡ್ತೀನಿ. ಆರ್ಥಿಕ ಶಿಸ್ತು ನಮ್ಮ ಜೀವನದ ಶಿಸ್ತಾಗಿರುತ್ತೆ. ಆರ್ಥಿಕ ಶಿಸ್ತನ್ನು ಹೊಂದಿರುವ ವ್ಯಕ್ತಿ ಎಂತಹ ಅನಿರೀಕ್ಷಿತ ಸಂದರ್ಭದಲ್ಲಿಯೂ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಲ್ಲ. ಹಾಗಾಗಿ ಆರ್ಥಿಕ ಶಿಸ್ತು ಅನ್ನೋದು ನಮ್ಮ ಬದುಕಿನ ಭಾಗವಾಗಲಿ. ನಾವು ಎಂತಹ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಇಂತಹ ಆರ್ಥಿಕವಾದಂತಹ ಶಿಸ್ತು ಬಹಳ ಅಗತ್ಯ. ದಯವಿಟ್ಟು ಉಳಿಸೋ ವಿಚಾರದಲ್ಲಿ ಮಾತ್ರ ಹಿಂದೆ ಮುಂದೆ ನೋಡಬೇಡಿ. ಫೈನಾನ್ಷಿಯಲ್ ಡೈರಿ ಬರೆಯೋದನ್ನು ಮಿಸ್ ಮಾಡಬೇಡಿ. ಯಾಕೆ ಉಳಿಸಬೇಕು ಅನ್ನೋದನ್ನು ಮನಸ್ಸಿಗೆ ಕನ್ವಿನ್ಸ್ ಮಾಡಿ. ಕೊಳ್ಳಬೇಕು ಕೊಳ್ಳಬೇಕು ಖರೀದಿಸಬೇಕು ಎನ್ನುವ ನಿಮ್ಮದೇ ಆದಂತಹ ಅನಗತ್ಯವಾದ ಬಯಕೆಗಳಿಂದ ದೂರ ಇರಿ. ಜೊತೆಗೆ ಇದನ್ನೇ ಆರ್ಥಿಕವಾದಂತಹ ಸ್ವಾತಂತ್ರ್ಯವನ್ನು ಹೊಂದೋದು ಹೇಗೆ ಅನ್ನೋದನ್ನೇ ನೀವು ಯೋಚನೆ ಮಾಡಿ. ಕೇವಲ ಉಳಿಸಿದರೆ ಸಾಕಾಗಲ್ಲ, ಅದನ್ನು ಬೆಳೆಸಬೇಕಾಗತ್ತೆ. ಆ ಬೆಳೆಸೋದು ಹೇಗೆ ಅನ್ನೋದನ್ನೇ ನಾವು ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ, ನಮ್ಮ ಈ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ಇದೆ. ಹೇಗೆ ಹಣವನ್ನು ತೊಡಗಿಸಬೇಕು, ಯಾವ ರೀತಿಯಿಂದ ಹಣವನ್ನು ಬೆಳೆಸಬೇಕು, ಈ ಎಲ್ಲ ಸಂಗತಿಗಳನ್ನು ಕೂಡ ನಾವು ಭರವಸೆ ಯೂಟ್ಯೂಬ್ ಚಾನಲಲ್ಲಿ ನೀಡ್ತಾ ಇದ್ದೀವಿ. ತಾವೆಲ್ಲರೂ ಅದನ್ನು ಗಮನಿಸಿರಬಹುದು. ಇಲ್ಲದೆ ಹೋದರೆ ನಮ್ಮ ಹಳೆ ವಿಡಿಯೋಗಳನ್ನು ಇನ್ನಷ್ಟು ನೋಡಿ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಸನ್ನು ಕೂಡ ತಿಳಿಸಿ. ನಮಸ್ಕಾರ.